ANMR ನ್ಯೂಸ್ಗೆ ಸ್ವಾಗತ.
ನನ್ನ ಹೆಸರು ಅನ್ಸರ್ ಖಾನು, ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಮುರುಗಮಲ್ಲ ದರ್ಗಾದಲ್ಲಿ ರಾಜೀನಾಮೆ ಟ್ರೆಜರರ್ ಸ್ಥಾನಕ್ಕೆ ನೀವು ಕೊಟ್ಟಿದ್ದೀರಿ ಯಾಕಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ನಮ್ಮ ಕಮಿಟಿ ಸುಮಾರು 20 ವರ್ಷದಿಂದ ಮುರುಗಮಲ್ಲ ದರ್ಗಾ ಕಮಿಟಿ ಇರಲಿಲ್ಲ. ಕಮಿಟಿ ಆಗಿ ಬಂತು. ಕಮಿಟಿ ಆದಾಗ ನನ್ನ ಟ್ರೆಜರರ್ಗೆ ನಾನು ಕೊಟ್ಟಿದ್ರು, ಅಧ್ಯಕ್ಷರು ಬೇರೆಯವರಿದ್ದರು, ಸೆಕ್ರೆಟರಿ ಬೇರೆ ಇದ್ದರು. ಅಲ್ಲೇ ಗೊಂದಲ ಶುರು ಮಾಡೋಕ್ಕೆ ಮಾಡಿದ್ರು ಕೆಲವರು ಸದಸ್ಯರು. ಟ್ರೆಜರರು ಸೆಕ್ರೆಟ್ರಿ ಎಲ್ಲ ಮಾಮೂಲಿ ಥರ ಕೂತ್ಕೋಬೇಕು, ಸದರ್ ಮಾತ್ರ, ಪ್ರೆಸಿಡೆಂಟ್ ಮಾತ್ರ ಚೇರಲ್ಲಿ, ಮುಂದೆ ಚೇರಲ್ಲಿ ಕೂತ್ಕೋಬೇಕಂತ ಇದು ಮಾಡಿದ್ರು. ನಾನು ಒಂದು 20 ವರ್ಷದಿಂದ ಕಮಿಟಿ ಆಗಿಲ್ಲ, ಏನೋ ನಡೀಲಿ ಅಂತ ಹೇಳಿಬಿಟ್ಟಿದ್ದೆ ನಾನಿದ್ದೆ. ಅಲ್ಲಿ ಕೆಲವರು ಸದಸ್ಯರು ಏನು ಹೇಳಿದ್ರು, ಚೆಕ್ ಪವರ್ ಇಬ್ಬರಿಗೆ ಇರಬೇಕು, ಬೇರೆಯವ್ರಿಗೆ ಚೆಕ್ ಪವರ್ ಕೊಡಬಾರ್ದು, ಇಬ್ಬರು ಮಾತ್ರ ಇರಬೇಕಂದ್ರು. ಇವಾಗ ನಿಮಗೂ ಗೊತ್ತು, ಟ್ರೆಜರರ್ ಅಂದರೆ ಚೆಕ್ ಪವರ್ ಫಸ್ಟ್ ಬಂದು ಇಬ್ಬರಿದ್ರೂ ನನಗೆ ಕೊಡಬೇಕು. ಅಲ್ಲಿ ನನಗೆ ಕೊಡಬಾರ್ದು ಅನ್ನೋ ರೀತಿಯಲ್ಲಿ ಅವರು ಇದು ಮಾಡೋದಕ್ಕೋಸ್ಕರ ಕಮಿಟಿ ನಡೀಲಿ ಅಂತ ಹೇಳಿದ್ದು ನಾನು ಅದನ್ನು ಸಹಕರಿಸ್ಕೊಂಡು ಹೋದೆ. ಮತ್ತು ಇವರು ಮಾಡ್ತಾ ಇರುವ ಸದಸ್ಯರುಗಳನ್ನೆಲ್ಲ ಗಮನಿಸಿ ನಾನು ಮತ್ತು ಕಾರ್ಯದರ್ಶಿ ಇಬ್ಬರೂ ರಾಜೀನಾಮೆ ಕೊಡ್ತೀವಿ, ನಮ್ಗೆ ಈ ಕಮಿಟಿಯಲ್ಲಿ ನಡೀತಾ ಇರೋ ಇದು ನೋಡ್ತಾ ಇದ್ದರೆ ನಮಗೆ ಸರಿ ಹೋಗ್ತಾ ಇಲ್ಲ ಅಂತ ರಾಜೀನಾಮೆ ಕೊಡ್ತೀವಿ. ರಾಜೀನಾಮೆ ಕೊಡ್ತಾನೆ ಖುಷಿ ಆಗಿಬಿಟ್ಟಿದೆ ಇವರು. ನಾವು ರಾಜೀನಾಮೆ ಕೊಡೋ ಉದ್ದೇಶನೇ ಬೇರೆ ಇತ್ತು. ರಾಜೀನಾಮೆ ಕೊಡ್ತಾನೆ ಖುಷಿ ಆಗಿಬಿಟ್ಟಿದ್ದೆ ಇವರು ನಮಗೆ ಸೆಕ್ರೆಟ್ರಿ ನನಗೆ ಟ್ರೆಜರರ್ ಅಂತ ಬಿಟ್ಟು ಮಾಡ್ಕೊಂಡಿದ್ದಾರೆ. ನಾವು ಕಟ್ಟಿರೋ ರಾಜೀನಾಮೆ ಅಕ್ಸೆಪ್ಟ್ ಆಗಿದೆಯೋ ಇಲ್ಲೋ, ಅಲ್ಲಿಂದ ಬಂದಿದೆಯೋ ಅದನ್ನು ನೋಡಲಿಲ್ಲ. ಅದರಿಗೆ ಮೊದಲು ಇಬ್ಬರು ಕಮಿಟಿ ಆಗ್ತಾನೆ ಲಾಹಿರ್ ಅನ್ವರು ಮತ್ತು ಅಬ್ದುಲ್ ಸಲಾಮ್ ಅವರು ಕಮಿಟಿಗೆ ರಾಜೀನಾಮೆ ಕೊಟ್ಟಿದ್ರು. ಕೊಟ್ಟಿದ್ರೆ ಕೂಡ ಅವ್ರಿಗೆಲ್ಲ ಪ್ರತಿಯೊಂದು ಮೀಟಿಂಗು ಇಂಟಿಮೇಷನ್ ಮಾಡಿ ಬರ್ಮಾಡ್ಕೊತಾ ಇದ್ದಾರೆ. ಉರುಸ್ ಸಂದರ್ಭದಲ್ಲಿ ನಾವು ಹೋಗಿ ನಮಗೆ ಅಧ್ಯಕ್ಷರ ರೀತಿಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನೂ ಆಗಿದ್ದೀನಿ. ಆಹ್ವಾನ ಕೊಟ್ಟಿದ್ರು, ಅಲ್ಲಿ ಹೋಗಿದ್ದೆ. ಉರುಸ್ ಕಾರ್ಯಕ್ರಮಕ್ಕೆ ಏನೇನು ಕಾರ್ಯಕ್ರಮ ಮಾಡಬೇಕು, ಸರ್ಕಾರದಿಂದ ವಕ್ಫ್ ಬೋರ್ಡಿಂದ 22 ಲಕ್ಷ ಚಿಲ್ಲರೆ ಅನುದಾನವನ್ನು ಕೊಟ್ಟಿದ್ದರು. ಆ ಅನುದಾನದಲ್ಲಿ ಉರ್ಸಿಗೆ ಬರುವ ಭಕ್ತಾದಿಗಳಿಗೆ ಏನು ಸೌಕರ್ಯ ಮಾಡಬೇಕು ಅದೆಲ್ಲನ್ನ ಒಪ್ಪಿಸೋಕ್ಕೆ ಎಲ್ಲರ ಮುಂದೆ ಒಪ್ಪಿಸಿದ್ರು.
ಇವಾಗ ವರ್ಷದಲ್ಲಿ 4 ಲಕ್ಷಕ್ಕೆ ಎಲೆಕ್ಟ್ರಿಷಿಯನ್ದು ಮತ್ತು ಸೌಂಡ್ ಸಿಸ್ಟಮ್ದು ಒಪ್ಸಿದ್ದು. ಅದರಲ್ಲಿ ಮೊನ್ನೆ 2ನೇ ತಾರೀಕು ಮೀಟಿಂಗ್ ನಡೀತು, ಉರುಸಾದ್ಮೇಲೆ ಮೀಟಿಂಗ್ ನಡೀತು ಅಂತ ನನಗೆ ಗೊತ್ತಾಯಿತು. ನಮಗೆ ಮೀಟಿಂಗ್ ಕರೆದಿಲ್ವಲ್ಲ ಅಂದ್ಕೊಂಡು ಯೋಚನೆ ಮಾಡಿಕೊಂಡೆ. ಆಯಿತು ಅಂದಿದ್ದೆ, ಸುಮ್ಮನೆ ಇದೆ. ಅದರಲ್ಲಿ ಒಬ್ಬರನ್ನ ನಾನು ಕೇಳಿದೆ, ಒಬ್ಬರನ್ನಂದರೆ ಅಮಾನುಲ್ಲಾ ಅಂತಿದ್ದಾರೆ ಅದ್ರ ಸದಸ್ಯರು, ಅವ್ರು ಕೇಳಿದೆ, ಏನಪ್ಪ ಮೀಟಿಂಗ್ ಹೋಗಿತ್ತಾ, ಮೀಟಿಂಗ್ ನಡೀತಾ ಅಂತ. ಅವ್ರು ಹೇಳಿದ್ರು, ಆಯ್ತಪ್ಪ ಮೀಟಿಂಗ್ ನಡೀತು, ನಾನು ಲಾಸ್ಟಲ್ಲಿ ಹೋದೆ, ಕೋರಮ್ ಇತ್ತು, ಮೀಟಿಂಗ್ ಮುಗಿಸಿದ್ದೀವಿ ಅಂದೆ. ಕೋರಮ್ ಇತ್ತು ಮೀಟಿಂಗ್ ಮುಗಿಸಿದ್ರಿ ಅಂದರೆ ನನ್ನ ಡೌಟ್ ಆಯಿತು. ಕೋರಮ್ ಇತ್ತು ಅಂತ ಹೊರಡೆ ಯಾಕೆ ಮಾಡಬೇಕಾಯ್ತು ಇವರು, ಮೀಟಿಂಗ್ ಆಯಿತು ಅಂದಿದ್ರೆ ಆಗ್ತಾಯಿತ್ತಲ್ಲ ಅಂದಿಂದ ನಾನು ಬೆಳಗ್ಗೆ ಹೋಗಿದ್ದೆ. ಆ ಸೂಪರ್ವೈಸರ್ ಹತ್ರ ನಾನು ಇಟ್ಕೊಂಡೆ, ಏನಪ್ಪ ಎಷ್ಟು ಜನ ಬಂದಿದ್ರು, ಏನಾಯ್ತಪ್ಪ ಅಜೆಂಡಾ ಏನು ಅಂತ ಕೇಳಿದೆ. ಇಲ್ಲ 8 ಜನ ಬಂದಿದ್ರು, ಲಾಸ್ಟಲ್ಲಿ ಅಮಾನು ಬಂದಿದ್ರು, 9 ಜನ ಆಗಿದ್ದು ಅಂತ. ಇನ್ನು ಅಜೆಂಡಾ ಏನು ಬರ್ದಿದ್ಯಪ್ಪ ಅಂದರೆ, ಇಲ್ಲ ಅಜೆಂಡಾ ಬರ್ದಿದ್ದಾರಂತೆ. ಅದು ಹೆಂಗಪ್ಪ 21 ಜನದಲ್ಲಿ 11 ಜನ ಇರಬೇಕು ಮೀಟಿಂಗ್ ನಡಿಬೇಕಾದ್ರೆ, ಅಜೆಂಡಾ ಹೆಂಗೆ ಬರ್ದಿ, ಹೆಂಗೆ ಬರ್ದೀಯ ನೀನು ಅಂದೆ. ಇನ್ನಿಬ್ಬರನ್ನ ನಾವು ಹೇಳ್ತೀವಿ, ಅವ್ರನ್ನ ಸೈನ್ ಹಾಕ್ಸ್ಬಿಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ, ಇನ್ನೇನಪ್ಪ ಮೀಟಿಂಗ್ ಇದ್ದಿದ್ದು ವಿಶೇಷ ಏನಂದರೆ, ಉರ್ಸುದು ಲೆಕ್ಕ ಕೊಡಿ ಅಂತ ಹೇಳಿಬಿಟ್ಟು ನವೀದ್ನಾಗ ಬನ್ನಿ ಅಂತ ಹೇಳಿದರು. ಅದಕ್ಕೋಸ್ಕರ ಲೆಕ್ಕ ಕೊಡೋಕ್ಕೆ ಅಂದರು. ಲೆಕ್ಕ ಕೊಟ್ಟಲಿಲ್ಲನಪ್ಪ ನವೀದ್ ಅಂತ ಹೇಳಿದ್ರೆ, ಇಲ್ಲ ಲೆಕ್ಕ ಕೊಟ್ಟಿದ್ದಾರೆ, ಮತ್ತೆ ಇದು ಸರಿ ಇಲ್ಲ, ಅವರೇ ಬರಬೇಕು ಡೈರೆಕ್ಟ್ ಅಂತ ಹೇಳ್ತಾ ಇದ್ದಾರೆ ಅಂತ. ಎಲ್ಲಪ್ಪ ನೋಡೋಣ ಕೊಡು, ಅದೇನು ಲೆಕ್ಕ ಕೊಟ್ಟಿದ್ದಾರೆ ಅಂತ ನಾನು ಪೇಪರ್ ತಗೊಂಡು ನೋಡಿದಾಗ ಎಲೆಕ್ಟ್ರಿಷನ್ನು ಮತ್ತು ಮೈಕ್ ಸೆಟ್ಟಿಗೆ 4 ಲಕ್ಷಕ್ಕೆ ಒಪ್ಸಿದ್ವು, 4,20,000 ಇತ್ತು. ಇದೇನಪ್ಪ 4,20,000 ಇದೆ ಅಂದರೆ, ಹೌದು 20,000 ಜಾಸ್ತಿ ಕೊಡಿ ಅಂತ ಕೊಡಿಸಿದ್ರು. ಯಾರಪ್ಪ? ಅದೇ ಟಮಾಟೊ ಗೌಸು ಅಂದರು ಉಪಾಧ್ಯಕ್ಷರು. ಅವರು DWCಯಲ್ಲಿನೂ ಉಪಾಧ್ಯಕ್ಷರು ಆಗ್ತಾರೆ, ಇಲ್ಲಿ ಉಪಾಧ್ಯಕ್ಷರಾಗ್ತಾರೆ. ಪ್ರತಿಯೊಂದು ಉರುಸ್ಗೆ ಉಪಾಧ್ಯಕ್ಷರಿದ್ದರೆ, ಇಲ್ಲದ ಅಧ್ಯಕ್ಷರಿದ್ರೆ ಬರ್ತಾರೆ. ಎರಡು ಉರುಸಲ್ಲಿ ಸದಸ್ಯರಿದ್ರೆ ಇಲ್ಲಿ ತಲೆ ಕೂಡ ಕೊಡಲೇ ಇಲ್ಲ ಅವರು. ಇಲ್ಲಿ ಬಂದು ನೋಡಿದ್ರೆ ಇದು ಇಲ್ಲಿಗಲ್ ಥರ 20 ಲಕ್ಷ ಕೊಡಿಸಿದ್ದಾರೆ. ಎಲ್ಲರೂ ಸಮೀಕ್ಷೆಯಲ್ಲಿ ನಾನು ಎಲ್ಲ ಸದಸ್ಯರನ್ನ ಕೇಳಿದೆ, 4-5 ಸದಸ್ಯರು ಕೇಳಿದೆ, ಏನಪ್ಪ 20,000 ಜಾಸ್ತಿ ಕೊಡಿಸಿದಾರಲ್ಲ, ಕೊಟ್ಟಿದಾರಲ್ಲ ಅವರಿಗೆ ಹೆಂಗಂದ್ರೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅಂದರೆ ಎಲ್ಲರೂ ಹೇಳಿದ್ರು. ಆ ದುಡ್ಡಲ್ಲಿ ನಮ್ಗೆ ಗೊತ್ತಿಲ್ಲ ನಿಮ್ಗೆ. ಇವರು ಕಮಿಟಿ ನಾವು ಹೋಗಿದ್ದೆ ಸಾಕಂತ ಖುಷಿ ಆಗಿಬಿಟ್ಟು ದುಡ್ಡನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಇವಾಗ ಕಮಿಟಿ ಮೀಟಿಂಗ್ ಇತ್ತು, ಕೋರಮ್ ಇಲ್ಲದೆ ಇದನ್ನು ಅಜೆಂಡಾ ಇಕ್ಬೇಕಾದ್ರೆ ಇಲ್ಲಿ ದರ್ಗಾ ಹತ್ರ ಏನು ಪ್ರಾಬ್ಲಮ್ ನಡೀತಾ ಇದ್ರೆ ಅದ್ರ ಬಗ್ಗೆ ಆಗಲಿಲ್ಲ. ಮೊನ್ನೆ ಚರ್ಮದ ಟೆಂಡರ್ ಹಾಕಿದ್ದಾರೆ, ಟೆಂಡರ್ ಆಗಿದ್ದನು ಅದೆಲ್ಲ ಏನೋ ಗಲಾಟೆ ಮಾಡಿಕೊಂಡು ಟೆಂಡರ್ ಆಗಿದ್ದನ್ನು ಟೆಂಡರ್ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಮಾಡಬೇಕಂತ ಯೋಚನೆ ಮಾಡಿಲ್ಲ.
ಬರ್ತಾ ಇದ್ದಾರೆ, ಡಿ ಗ್ರೂಪಲ್ಲಿ ತಗೊಂಡಿದ್ದೀರಾ, ಅವರು ಕರೆಕ್ಟಾಗಿ ಬರ್ತಾ ಇದ್ದಾರಾ ಇಲ್ಲ ಅಂತ ಅದ್ರ ಬಗ್ಗೆ ಹೇಳಿಲ್ಲ. ಅದ್ರ ಬಗ್ಗೆ ನಾನು ಸೂಪರ್ವೈಸರ್ ಕೇಳಿದೆ, ಏನಪ್ಪ ನಾನು ನೋಡ್ತಾ ಇದ್ದೀನಿ, ನನ್ನ ವಾಲಂಟ್ರು ಇರೋ ಡಿ ಗ್ರೂಪಲ್ಲಿ ಇರೋರು ಸರಿಯಾಗಿ ಬರ್ತಾ ಇಲ್ಲ, ನೀನೇನಪ್ಪ ಬಯೋಮೆಟ್ರಿಯಲ್ಲಿ ನೀನು ಸಂಬಳಗಳು ಬರ್ತಾ ಇದೆ ಹೆಂಗಂದ್ರೆ ಹಣ ಬಯೋಮೆಟ್ರಿಯಲ್ಲಿ ಬರ್ತಾ ಇರೋದು ಒಬ್ಬರು 3,000 ಕಮ್ಮಿ ಬಂದಿದೆ, 4,000. ನಾನು ಹೇಳಿದೆ 3,000 4,000 ಕಮ್ಮಿ ಬಂದಿದೆ, ಅದೇ ಬಯೋಮೆಟ್ರಿ ಅಂತ ನಡೀತಾ ಇದೆ ಅಂತ ಹೇಳಬೇಡ. ನಮ್ಗೆ ಬೇಕಾಗಿರೋದು ಇಲ್ಲಿ ಸ್ವಚ್ಛತೆ ಬೇಕು, ಕೆಲಸ ಮೇಂಟೆನೆನ್ಸ್ ಆಗಬೇಕು, ನಮಗೆ ಉಳಿಸ್ಬೇಕಂತೇನೋ ಬೋರ್ಡ್ ಹೇಳಿಲ್ಲಪ್ಪ. ನೀನು ಯಾಕೆ ಇಲ್ಲ 11 ಗಂಟೆಗೆ ಒಬ್ಬರು ಬರ್ತಾರೆ, 12:30 ಗಂಟೆಗೆ ಒಬ್ಬರು ಬರ್ತಾರೆ ನೀನು ಹೇಳ್ತಾ ಇದೀಯಾ, ಇವ್ರ ಮೇಲೆ ನೀನು ಏನು ಕ್ರಮ ಜರುಗಿಸ್ತೀನಿ, ನೀನು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಬಿಟ್ಟು ನಾನು ಅದ್ರ ಬಗ್ಗೆ ಹೇಳ್ಬಿಟ್ಟು ಬಂದೆ. ಮತ್ತೆ ಒಬ್ಬರು ಇದರಲ್ಲಿ ಅದೇ ಸದಸ್ಯರಾಗಿದ್ದಾರೆ, ಮತ್ತೆ ಇವ್ರ ಸದಸ್ಯರೆಲ್ಲರೂ ಸೇರಿ ಯಾತ್ರಿ ನಿವಾಸ್ಗೆ ಈ ಥರ ಎಲ್ಲ ಒಡೆದು ಹಾಳು ಮಾಡಿದಾರಲ್ಲ ಅಂತ ಅದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ದರ್ಗಾಕ್ಕೆ ಜನ ಬರ್ತಾ ಇರೋ ಜನರಿಗೆ ತೊಂದರೆ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಏನು ಮಾಡೋಣ ಅಂತ ಅದು ಮಾಡಲಿಲ್ಲ. ದುಡ್ಡು ಮತ್ತೆ ಜನ್ರೇಟ್ರು ಅದೇನೋ ರಿಪೇರಿ ಮಾಡಿದ್ದೀವಿ, ಅದು ಲೆಕ್ಕ ಕೊಡಬೇಕು, ಇನ್ನೂ ಬರಬೇಕು CC ಕ್ಯಾಮ್ರಾಗಳಂತ, ಇದು ಯಾರಿಗೂ ತಿಳಿಸೇ ಇಲ್ಲ. ಕಮಿಟಿಯಲ್ಲಿ ನಾನು ಇದು ಈ ಕೆಲಸ ಮಾಡಿಸಿರೋದು ಉಪಾಧ್ಯಕ್ಷರು ನಾನು ಮಾಡಿಸಿರೋದು ಅಂತ ಟಮಾಟ ಗೋಸ್ ಅಂತಾರಲ್ಲ ಅವ್ರು ನಾನು ಮಾಡಿಸಿದ್ದೀನಿ, ಅದು ನನ್ನ ಲೆಕ್ಕ ಬರಬೇಕು. ಇದು ಇವ್ರ ಇಷ್ಟ ಅಂತಾರ ಮಾಡಿಕೊಂಡು ಅಫಿಷಿಯಲ್ ಮೇಲೆ ದಬ್ಬಾಳಿಕೆ ಆಗ್ತಾ ಇದ್ದಾರೆ. ಅಫಿಷಿಯಲ್ಗೆ ಧಮಕಿ ಹಾಕೋದು, ಬೆದರಿಸೋದು, ಇದೇ ಕೆಲಸ ಆಗಿಬಿಟ್ಟಿದೆ ಇವ್ರದ್ದು. ಇವಾಗ ನಿನ್ನೆ ಕಮಿಟಿಯಲ್ಲಿ, ಮೊನ್ನೆ ಕಮಿಟಿಯಲ್ಲಿ ಸದಸ್ಯರು ಬಂದು ಅಧ್ಯಕ್ಷರ ಪಕ್ಕದಲ್ಲಿ ಕೂತ್ಕೊಂತಾರೆ. ನಮ್ಮೂರಲ್ಲಿ ನಾನು ಮತ್ತೆ ಕಾರ್ಯದರ್ಶಿ ರಿಸೈನ್ ಕೊಟ್ಟಿದ್ರೆ ಕಾರ್ಯದರ್ಶಿನೂ ಟೆದರರ್ ಬಂದು ಮಾಮೂಲಿ ಸದಸ್ಯರ ಜೊತೆಯಲ್ಲಿ ಕೂತ್ಕೊಂಡಿರ್ತಾರೆ. ಆಚೆ ಕಡೆಯಿಂದ ಈ ಬೋರ್ಡ್ ಅವ್ರು ಮಾಡಿರೋದು ಏನು ಮಾಡಿದ್ದಾರೆ, 21 ಜನ ಹಾಕಿ ಮುರುಮಲ್ಲ 10 ಕಿಲೋಮೀಟ್ರಿಂದ 11 ಜನ ಇರಬೇಕು, ತಾಲೂಕು ಸರ್ವಣಿಂಗ್ 5 ಜನ ಇರಬೇಕು, ಕರ್ನಾಟಕ ಎಲ್ಲ 5 ಜನ ಇರಬೇಕಂತ ಒಂದು ಬೈಲಾ ಮಾಡಿದ್ದಾರೆ. ಆ ಬೈಲಾ ಪ್ರಕಾರ ಪ್ರತಿಯೊಂದು ಸಲ ಇವರೇ ಬರ್ತಾರೆ, ಡಿಸ್ಟಿಕಲ್ಲೂ ಇವರೇ ಇರಬೇಕು, ನಮ್ಮ ಇದರಲ್ಲಿನೂ ಅವರೇ ಬರಬೇಕು.
ಯಾರು ಯಾರು
ಯಾರಂದರೆ ಇವತ್ತು ಟಮಾಟ ಹೌಸು ಡಿಸ್ಟಿಕ್ಕಲ್ಲೂ ಇದ್ದಾರೆ ಉಪಾಧ್ಯಕ್ಷರಾಗಿ, ಇಲ್ಲಿಯೂ ಉಪಾಧ್ಯಕ್ಷರು. ಯಾಕಂದರೆ ಇವ್ರಿಗೆ ರಾಜಕೀಯ ಅವರು ಗುರ್ತಿರ್ತಾರೆ, ಮತ್ತೆ ಬೋರ್ಡಲ್ಲಿರುವ ಮೆಂಬರ್ಗಳಿರ್ತಾರೆ, ಇವರೇ ಹಾಕೊಂಡು ಬರ್ತಾರೆ. ನಾನು 10 ಸಲ ಹೇಳಿದ್ದೀನಿ, ನಮ್ಮ ಮುರುಮಲ್ಲ ದರ್ಗಾ, ನಮ್ಮ ಮುರುಮಲ್ಲಗೆ ಸೆಕ್ರೆಟ್ರಿನೂ ಮತ್ತು ಅಧ್ಯಕ್ಷ ಇದು ನಮಗೆ ಕೊಡಬೇಕು. ಯಾಕಂದರೆ ನಮ್ಗೆ ಕೊಟ್ಟರೆ ಇಲ್ಲಿ ಏನು ಅನಾನುಕೂಲ ಆಗುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ, ಬೆಂಗಳೂರಲ್ಲಿ ಅವರು ಇರೋ ಗೊತ್ತಿರಲ್ಲ. ಇವಾಗ ಮೋಮಿನ್ ಸೇಠ್ ಅವ್ರಿಗೆ ಅಧ್ಯಕ್ಷರು ಕೊಟ್ಟಿದ್ದಾರೆ, ಬಹಳ ಒಳ್ಳೆಯವರು. ಇವತ್ತು ನಮ್ಮ ಮುರುಮಲ್ಲ ದರ್ಗಾ ಅನ್ಸ್ಕೋಬೇಕಾದ್ರೆ ಅವರು ಮಾಡಿರುವ ತ್ಯಾಗ ಜಾಸ್ತಿ ಇದೆ. ಇವತ್ತು 5 ಜನ 6 ಜನ ದರ್ಗಾ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ದುಡ್ಡು, ಸ್ವಂತ ದುಡ್ಡಿಂದ. ಬೋರ್ಡಿಂದ ಇದ್ದಿದ್ರೆ ದರ್ಗಾನೇ ಅನಿಸ್ತಾ ಇಲ್ಲ. ಅಂಥವ್ರ ಅಧ್ಯಕ್ಷರು ಆಗ್ಬೇಕಂದಿದ್ದಕ್ಕೋಸ್ಕರ ನಾನು ಬಿಟ್ಕೊಟ್ಟೆ ಅವರಿಗೆ ಮಾಡಲಿ ಅಂತ. ಇವಾಗ ನಮ್ಮ ಉನ್ನತ ಶಿಕ್ಷಣ ಮಂತ್ರಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದರ್ಗಾವನ್ನು ಮಾಡಬೇಕಂತ ಏನು 32 ಕೋಟಿ ಮೊನ್ನೆ ಗುದ್ಲಿ ಪೂಜೆ ಆಗಿದೆ. ಅವ್ರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ಲಾನ್ ಮಾಡಿದ್ದಾರೆ ಯಾವ ಥರ ಮಾಡಬೇಕಂತ. ನಮ್ಮ ಈ ಮೋಮಿನ್ ಸೇಟು ಅಧ್ಯಕ್ಷ ಇದ್ದಾರಲ್ಲ, ಅವ್ರು ಕೂಡ ಪ್ಲಾನ್ ಮಾಡಿ ಅವ್ರ ರೀತಿಯೂ ತಂದು ಇಕ್ಕಿದ್ದಾರೆ. ಇವರು ನಮ್ಮ ಊರಲ್ಲೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು ಅಂಥವ್ರಿಗೆಲ್ಲನೂ ಆವಾಜ್ಗಳಾಗ್ತಾರೆ ಇವರೆಲ್ಲಾನು. ಇವ್ರು ಹೇಳ್ದಂಗೆ ಅವ್ರು ಕೇಳಬೇಕು. ಅಧ್ಯಕ್ಷರು ಕೂಡ ಮಾಡೋಕ್ಕೆ ಏನು ಮಾಡಕ್ಕೆ ಕೆಲಸ ಕೊಡಲ್ಲ, ನಾವು ಹೇಳ್ದಂಗೆ ನೀವು ಕೇಳಬೇಕಂತ ಇದೆಲ್ಲ ಇದು ಮಾಡ್ಕೊಂಡು ಹಾಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ಮಾನ್ಯ ತಾಲೂಕು ದಂಡಾಧಿಕಾರಿಗಳು 10ನೇ ತಾರೀಕು ಮೀಟಿಂಗ್ ಇದೆ ಅಂತ ಅದರೊಳಗಡೆ ಬಂದು ಇವರೆಲ್ಲ ಕುಲಂಕುಷವಾಗಿ ಏನು ಇಲ್ಲಿ ನಡೀತಾ ಇದೆ ಅಂತ ಬಂದು ವಿಚಾರಿಸ್ಬೇಕು ಅಂತ ನಾನು ಹೇಳ್ತೀನಿ. ಯಾಕಂದರೆ ಇದು ಅತಿ ಪ್ರಸಿದ್ಧವಾದ ದೇವಸ್ಥಾನ ದರ್ಗಾ ಇದು. ಇಲ್ಲೇನು ಮಾಡ್ತಾರೆ ಅಂತ ಇವ್ರು ಸ್ವಂತ ಮನೆ ದುಡ್ಡು ಥರ ವೇಸ್ಟ್ ಮಾಡ್ತಾ ಇದ್ದಾರೆ. ದರ್ಗಾ ದುಡ್ಡೆಲ್ಲ ಫೋಲ್ಡ್ ಮಾಡ್ತಾ ಇದ್ದಾರೆ. ಒಳಗಡೆ ತಿನ್ನಕ್ಕೆ ಚಾನ್ಸ್ ಸಿಕ್ಕಿಲ್ಲ ಅಂತ ನಾವು ಬಿಟ್ಟಿದ್ದೆ ಸಾಕಂತ ಹೇಳ್ಬಿಟ್ಟು ಇವರೆಲ್ಲನೂ ಏನು ಬೇಕು ಅದೆಲ್ಲ ಮಾಡ್ಕೊತಾ ಇದ್ದಾರೆ. ಇವಾಗ 8 ಜನ ಇಟ್ಕೊಂಡು 9 ಜನ ಇಟ್ಕೊಂಡು ಅಜೆಂಡಾ ಹೆಂಗೆ ಬರೀತಾರೆ ಇವರು? ಅಜೆಂಡಾ ಏನು ಬರೀಬೇಕು? ನಮ್ಮ ಕೋರಮ್ ಇಲ್ಲದ ಕಾರಣ ಇದನ್ನು ಮುಂದುವರಿಸಲಾಗಿದೆ ಅಂತ ಬರೀಬೇಕು. ಇವರು ಇಂಥದ್ದು ಇಂಥ ಇಂಥ ಕೆಲಸ ಮಾಡಿ ಅಂತ ಹೇಳಿಬಿಟ್ಟು ಇಂಥದ್ದು ಮಾಡ್ಬೇಕಂತ ಅವ್ರು ಯಾರೋ ಬಂದಿಲ್ಲ, ನೀವು ಇದು ಮಾಡ್ಕೊಳ್ಳಿ ಅಂತ ಇವ್ರು ಬಿಲ್ ಪಾಸ್ ಮಾಡ್ಕೊಳ್ಳೋ ರೀತಿಯೆಲ್ಲ ಇವೆಲ್ಲ ಅಜೆಂಡಾಗಳು ಮಾಡಿದ್ದಾರೆ. ಈ ದುಡ್ಡು, ಬೋರ್ಡ್ ದುಡ್ಡೆಲ್ಲ ದುರುಪಯೋಗ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ಬೋರ್ಡ್ ಅವರು ನಿದ್ದೆ ಹೋಗ್ತಾ ಇದ್ದಾರೆ, ಸುಮ್ಮನೆ ಕಮಿಟಿ ಮಾಡಿಬಿಟ್ಟು ನಿದ್ದೆ ಹೋಗ್ತಾ ಇದ್ದಾರೆ. ಆಗಿದ್ದು ನಿನ್ನೆ ಮೀಟಿಂಗ್ ಇತ್ತಲ್ಲಪ್ಪ, ಏನು ಯಾತಕ್ಕೋಸ್ಕರ ಮೀಟಿಂಗ್ ಇತ್ತಿದ್ರೆ ಅಂದರೆ ಉರುಸ್ ಲೆಕ್ಕ ಕೊಡಿ ಅಂತ ಹೇಳಿಬಿಟ್ಟು ಕೇಳಿದರು. ಅದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರು ಈ ಪೇಪರಲ್ಲಿ ಇದು ಕೊಟ್ಟು ಕಳಿಸಿದಾರೆ, ಲೆಕ್ಕ ಕೊಟ್ಟಿದ್ರೆ ಇಲ್ಲ ಅವರೇ ಬರಬೇಕು, ನಮ್ದು ಇನ್ನೂ ಜನ್ರೇಟ್ರದ್ದು ಕೇಬಲ್ದು ಏನೋ ಬ್ಯಾಲೆನ್ಸ್ ಇದೆ ಅದು ಇದೆ ಅಂತ ಹೇಳಿದ್ದಾರೆ. ನಿನ್ನೆ ಅಂದರೆ ಇವು 4 ಲಕ್ಷಕ್ಕೆ ನನ್ನ ನೋಡಿದ್ರೆ 4 ಲಕ್ಷಕ್ಕೆ ಎಲ್ಲರ ಮುಂದೆ ಅವತ್ತು ಅಜೆಂಡಾ ಕೂಡ ಬರ್ದಿದ್ದಾರೆ, ಅವ್ರು ಎಷ್ಟು ಒಪ್ಸಿದ್ದಾರೆ ಅದನ್ನು ಬರ್ದಿದ್ದಾರೆ.
ಇಲ್ಲ, ಹಣ ಯಾವ ರೀತಿ ದುರುಪಯೋಗ ಆಗ್ತಾ ಇದೆ?
4 ಲಕ್ಷಕ್ಕೆ ಜನರ ಎಲ್ಲ ಎಲೆಕ್ಟ್ರಿಷನ್ನು ಮತ್ತು ಇದು ಲೈಟಿಂಗು ಮತ್ತು ಸೌಂಡ್ ಸಿಸ್ಟಮ್ ಅಂತ. ಅದರಲ್ಲಿ ನೋಡಿದ್ರೆ 4,20,000 ಇದೆ. ಅದು ಪಾಪ ಅವ್ರು ಕೊಟ್ಟಿರೋದು, ಅವ್ರಿಗೆ ಒಪ್ಸಿರೋದು 4 ಲಕ್ಷ. ನನ್ಗೆ ಅನಿಸ್ತಾ ಇದೆ 20,000 ಅವ್ರ ಮೇಲೆ ಹಾಕಿ ಇವ್ರು ತಿಂತಾ ಇದ್ದಾರೆ ಅಂತ ನಾನು ಅನಿಸ್ತಾ ಇದೆ. ಇದರ ಮೊದಲು ಏನು ಮಾಡಿದ್ರು, ಸ್ಪೆಷಲ್ ಆಫೀಸರ್ ಅಂತ ಹಾಕ್ಬಿಟ್ಟಿದ್ದೆ. ಅವರು ಸ್ವಂತ ಕಾರಲ್ಲಿ ಬಂದು ಬೇರೆಯವ್ರ ಕಾರ್ ತೋರಿಸಿ ಇದು ಮಾಡಿದ್ದಾರೆ. ಆವಾಗ ಯಾರು ಸ್ಪೆಷಲ್ ಆಫೀಸರ್ ಬಂದಿದ್ದಾರೋ ಆ ಒಂದು 70,000 ರೂಪಾಯಿ ಸರ್ಕಾರ ಹಿಡ್ಕೊಂಡಿದೆ. ಇವಾಗ ಯಾರು ಆಫೀಸರ್ ಬಂದಿದ್ರು 20,000 ಇದೆಯಲ್ಲ ಅವ್ರದ್ದು ಹಿಡ್ಕೊತಾರೆ. ಆ ಆಫೀಸರ್ಗಳಿಗೆ ಇಲ್ಲಿ ಇರೋ ಕಮಿಟಿ ಉಪಾಧ್ಯಕ್ಷರು ಇವರೆಲ್ಲ ಸೇರಿಕೊಂಡು ಅವ್ರ ಮೇಲೆ ದಬ್ಬಾಳಿಕೆ ಹಾಕಿ ಬೆದರಿಸಿ ನಾನು ಅವ್ರನ್ನ ವಿಚಾರಿಸಿದೆ. ವಿಚಾರಿಸಿದಾಗ 20,000 ರೂಪಾಯಿ ಹಿಂಗೆ ನಾವು 20,000 ಕೈಕುಂದ ಕೊಟ್ಟಿದ್ದೀವಿ, ನೀವು ಕೊಡ್ರಿ 20,000 ಅಂತ ಕೊಡ್ಸಿದಾರಂತ ಅವ್ರು ಹೇಳಿದ್ರು. ಅಧ್ಯಕ್ಷರಿಗೆ ನಾನು ಕೇಳಿದೆ, ಏನು ಅಧ್ಯಕ್ಷರೇ, ನಿಮ್ಗೆ ಏನಾನ ಗಮನಕ್ಕೆ ಬಂದಿದೆಯಾ 20,000 ಕೊಟ್ಟಿರೋದು, ಈ ಥರ ಮಾಡಿದೆ ಅಂದರೆ, ಇಲ್ಲಪ್ಪ ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಸದಸ್ಯನ ಕೇಳಿದೆ, ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು.
ಅಲ್ಲ, ಹಣ
ಹಣ ತಿಂದಿರೋದು ಇವಾಗ ಸದ್ಯಕ್ಕೆ ಹೆಸರು ಎಲೆಕ್ಟ್ರಿಷಿಯನ್ ಇದು ಲೈಟಿಂಗ್ ಏನು ಮತ್ತು ಸೌಂಡ್ ಸಿಸ್ಟಮ್ ಕೊಟ್ಟಿದ್ರಲ್ಲ, ಅವ್ರ ಹೆಸರಲ್ಲಿ 20,000 ಜಾಸ್ತಿ ಡ್ರಾ ಆಗಿದೆ.
ಅದು 20,000 ಒಂದೇನಾ, ಇನ್ನ ಮಿಕ್ಕಿದ್ ಬೇರೆ ಏನಾದ್ರು ಆಗಿದೆಯಾ ಅಂತ?
ಯಾರು
ಇವಾಗ ನೋಡ್ಬೇಕು, ಇವಾಗ ಏನು ಹೇಳ್ತಾ ಇದ್ದಾರೆ ಇವರ ಉಪಾಧ್ಯಕ್ಷರು ಏನು ಹೇಳ್ತಾ ಇದ್ದಾರೆ ಅಂತ, ನನ್ನ ಜನ್ರೇಟರ್ದು ಬರಬೇಕು, ಇನ್ನೂ ಜಾಸ್ತಿ ಆಗಿದೆ ಖರ್ಚು, ಇದರಲ್ಲಿ ಕಮ್ಮಿ ಆಗಿದೆ, ಮತ್ತೆ CC ಕ್ಯಾಮ್ರಾಗಳು ಹಾಕ್ಸಿದ್ದೀನಿ ಅಂತ ಹೇಳ್ಬಿಟ್ಟು ಅದೆರಡು ಮಾತಲ್ಲೇ ಗಲಾಟೆ ಮಾಡಿಕೊಂಡು ಹೊಟ್ಟೋದ್ರು. ಅದಕ್ಕೆ ಎರಡು ಬಜೆ ಅಜೆಂಡಾನೇ ನಮ್ದು ಇರೋದು ನೆಕ್ಸ್ಟ್ ಮೀಟಿಂಗ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವಾಗ ಲೈಟಿಂಗು ಇದು ಜನ್ರೇಟ್ರದು ನೀವು ರಿಪೇರಿ ಮಾಡ್ಸಿದ್ರೆ ನಾಲ್ಕು ಜನಕ್ಕೆ ತಿಳಿಸಿ ಮಾಡಿಸಿದ್ರೆ ನಿಮ್ಮ ಅಮೌಂಟ್ ಇರ್ತಾ ಇತ್ತು. ಎಷ್ಟಂತ ಅಮೌಂಟು ನೀವು ಇಷ್ಟ ಬಂದಂಗೆಲ್ಲ ಕೊಡೋಕ್ಕಾಗುತ್ತಾ? ಅದರಲ್ಲಿ ಆ ಥರ ಪೋಲಿಂಗ್ ಆಗ್ತಾ ಇದೆ ನನ್ಗೆ ಅನಿಸ್ತಾ ಇದೆ. ಬಿಲ್ ಇಸ್ಕೊಂತಾರೆ, ಬಿಲ್ ಏನ್ರಿ GST ಕೊಟ್ಟರೆ ಅವ್ನು ಎಷ್ಟು ಬೇಕಾದರೆ ಬಿಲ್ ಹಾಕ್ಕೊಡ್ತಾನೆ.
ಹಾಂ.
ಕಮಿಟಿ ಇರೋದು ಯಾಕೆ? ಏನನ್ನ ಕೆಲಸ ಮಾಡ್ಬೇಕಾದ್ರೆ ಕಮಿಟಿಯಲ್ಲಿ ನಾವು ಎಷ್ಟು ಮಾಡಿದ್ದೀವಿ, ಎಷ್ಟು ಅಂತ, ಎಷ್ಟು ಅಪ್ರೂವಲ್ ಆಗಿದೆ ಅಂತ ನಾವು ಅಪ್ರೂವಲ್ ಅದ್ರ ಮೇಲೆ ದುಡ್ಡು ಕೊಡ್ಬೇಕು ನಾವು. ಬಿಲ್ ಏನು ಹೋಗಿ ಅಲ್ಲಿ ನೀವು ತಗೊಂಡ್ ಕಡೆ ಎಲ್ಲ 10,000 ತಗೊಂಡು 1 ಲಕ್ಷಕ್ಕೆ ಮಾಡ್ಕೊಡಪ್ಪ, ನೀನು GST ತಗೊಂಡ್ರೆ ಮಾಡ್ಕೊಡ್ತಾರೆ ಅವರು.
ಸರಿ.
ಇವಾಗ ಕಮಿಟಿಯಲ್ಲಿ ಅವತ್ತು ಯಾಕೆ ಒಪ್ಸಿರೋದು ಇಂಥ ಇಂಥ ಕೆಲಸ ಇಷ್ಟಿಷ್ಟು ಅಮೌಂಟ್ ಅಂತ?
ಇವಾಗ ಕೋರಂ ಇಲ್ಲದೆ ಸಭೆ ಮಾಡಿದ್ದಾರೆ ಅಂತೀರಾ ನೀವು?
ಹಾಂ, ಕೆಲಸ ಮಾಡಬೇಕು, ಇಂಥ ಇದು ಮಾಡಬೇಕು ಅಂತೆಲ್ಲ ಅಜೆಂಡಾ ಹೆಂಗ್ ಬರೀತೀರಾ ನೀವು? ಅಜೆಂಡಾ ಬರೋಕ್ಕೆ ಅಧಿಕಾರ ಏನಿದೆ? ಅಜೆಂಡಾ ಬರೀಬೇಕಾಗ ಏನಿದೆ? ಕೋರಮ್ ಇಲ್ಲದ ಕಾರಣ ಇದನ್ನು ಮುಂದೂಡಿಸಲಾಗಿದೆ ಅಂತ ನೀವು ಅಷ್ಟು ಬರೀಬೇಕು. ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಇದು ಮಾಡಬೇಕು, ಇಬ್ಬರು ಬಂದಮೇಲೆ ಸೈನ್ ಹಾಕ್ಕೊಳ್ಳಿ ಅಂದರೆ ಇನ್ನು ಅವ್ರಿಗೇನು ಗೊತ್ತಿರಲ್ಲ, ಇವ್ರೇನು ಬೇಕಾದ್ರೆ ತಿನ್ಕೋಬೋದಲ್ಲ. ಇವ್ರು ಹಾಕಿದ್ದೆ ಬರ್ದಿರೋ ಅಜೆಂಡಾಗೆ ಓಕೆ ಆಗುತ್ತಲ್ಲ, ಅದು ಹೆಂಗೆ ನೀವು ಮಾಡ್ತೀರಾ?
ಹಾಂ,
ಇವಾಗ ನನ್ನ ಕಾರ್ಯದರ್ಶಿ ಸಿಕ್ಕಿದ್ರು ಅವರು, ಕಾರ್ಯದರ್ಶಿ ಯಾರು ಇನ್ನ ಬೋರ್ಡಿಂದ ಆಗಿಲ್ಲ ಕಾರ್ಯದರ್ಶಿ ಅಂತ ಅವ್ರು ಬಂದಿಲ್ಲ. ಇವಾಗ ಅವರೇ ಏನು ಕಾರ್ಯದರ್ಶಿ ಅಂದ್ಕೊಂಡಿದ್ದಾರೆ. ಅವ್ರು ಏನು ಹೇಳ್ತಾರೆ, ನಾವು ಕರ್ದಿದ್ದೀವಿ, ಬರ್ದೇ ಇದ್ರೆ ನಾವು ಅಜೆಂಡಾ ಪಾಸ್ ಮಾಡ್ಕೊಂತೀವಿ. ಅದು ಹೆಂಗ್ ಮಾಡ್ಕೊಂತೀವಿ ನೋಡಿ, ಅವರು ಎಷ್ಟು ನಾಲೆಜ್ ಇದೆ, ಅವರು ಸೆಕ್ರೆಟ್ರಿ ಅಂತ, ಅವರು ಕಾರ್ಯದರ್ಶಿ ಅಂತ ಹೇಳ್ತಾರೆ. ನಾವು ಅವ್ರು ಕರ್ದಿದ್ದೀವಿ, ಇವ್ರು ಕರ್ದಿದ್ದೀವಿ, ಬಂದಿಲ್ಲ ಅಂದ್ರೆ ನಾವು ಮೀಟಿಂಗ್ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳ್ತಾರೆ. ನಮ್ಮ ಜವಾಬು
ಈಗ ಮೀಟಿಂಗ್ ಮಾಡಿರೋದು ಉರ್ಸ್ ಕಮಿಟಿನ, ಪರ್ಮನೆಂಟ್ ಕಮಿಟಿನ?
ಉರ್ಸ್ ಕಮಿಟಿ ಅಲ್ಲ, ಉರ್ಸ್ ಕಮಿಟಿ ಇಲ್ಲ, ಪರ್ಮನೆಂಟ್ ಕಮಿಟಿನೇ. ಉರ್ಸ್ ಕಮಿಟಿ ಏನು ಈ ಸಲ ಉರ್ಸ್ ಕಮಿಟಿ ಏನೂ ಇಲ್ಲ, ಪರ್ಮನೆಂಟ್ ಕಮಿಟಿನೇ.
ಮೀಟಿಂಗ್ ನಡೆಯುವಾಗ ಏನೇನು ಆಚೆ ಔಟರ್ಸ್ಗೆ ಅವ್ರು ಬೇಕಾಗಿರೋರ್ನ ಇಟ್ಕೊಂಡು ಮೀಟಿಂಗ್ ನಡೆಸ್ತಾರೆ. ನೋಡಿ ಎಷ್ಟು ಬೇಜವಾಬ್ದಾರಿಯಿಂದ ಮಾಡ್ತಾರೆ ಅಂದರೆ, ಇಲ್ಲಿ ಮುರುಗಮಲದಲ್ಲಿ ಅವ್ರಿಗವ್ರಿಗೆ ಕ್ರಿಯೇಟ್ ಮಾಡಿ ಗಲಾಟೆ. ನಾನು ಮುಂದೆ ಮೀಟಿಂಗಲ್ಲಿ ಬೇರೆಯವರು ಯಾರು ಇರಬಾರ್ದಂತ ನಾನು ಏನು ಮಾಡಿದೆ, ನಮ್ಮ ಮೇಲೇನೋ ಕೋಪ ಮಾಡ್ಕೊಂಡ್ರು ನಮ್ಮ ಊರಿನವರು. ನಮಗೆ ನೋಡಪ್ಪ ಆಚೆ ಕಳಿಸ್ಬಿಟ್ರು, ಮುಜಾರ್ಗಳಿಗೆ ಆಚೆ ಕಳಿಸ್ಬಿಟ್ರು, ನಮ್ಮ ಊರಿನವ್ರಿಗೆ ಆಚೆ ಕಳಿಸ್ಬಿಟ್ರು ಅಂತ. ನಾವು ಇಲ್ಲದೆ ಅವಾಗ ಇವಾಗ ಮೊನ್ನೆ ಮೀಟಿಂಗ್ ಎಲ್ಲ, ಆ ಮೀಟಿಂಗಲ್ಲಿ ಮೆಂಬರ್ಸ್ ಎಲ್ಲ ಅವರು ಕೂರಿಸ್ಕೊಂಡು ಮೀಟಿಂಗ್ ಮಾಡಿಸ್ತಾ ಇದ್ದಾರೆ. ಇವರು ಈ ಕೆಲಸ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳಿಗೆ ನಾನು ಈ ಊರ್ಸಲ್ಲ ಮುಂದೆ ಊರ್ಸಲ್ಲಿನೂ ಹೇಳಿದ್ದೀನಿ, ಸರ್ ಇಲ್ಲಿ ಬಹಳ ಮಿಸ್ಯೂಸ್ ಆಗ್ತಾ ಇದ್ದಾರೆ, ಇಲ್ಲಿ ಗ್ರೇಡೆನ್ಸ್ ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇಲ್ಲ, ತಾವು ಬಂದು ಪರಿಶೀಲನೆ ಮಾಡಿ ಒಂದು ಸ್ಟೇಟ್ ಬೋರ್ಡ್ಗೆ ಡಿಸ್ಟಿಕ್ ಬೋರ್ಡ್ಗೆ ಒಂದು ಲೆಟರ್ ಮಾಡಿ ಸರ್ ಅಂತ ಹೇಳಿದ್ದೀನಿ. ದಯವಿಟ್ಟು ನೀವು ಬಂದು ಇದು ಪರಿಶೀಲನೆ ಮಾಡಿ ನೀವು ಇದಕ್ಕೆ ಕುಲಂಕುಷವಾಗಿ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿದೆ.